ಕನಸನ್ನು ಯಾರು ಬೇಕಾದರೂ ಕಾಣ್ಬೋದು. ದೊಡ್ಡವರು ಸಣ್ಣವರು ಯಾರು ಬೇಕಾದರೂ ಕನಸನ್ನು ಕಾಣ್ಬೋದು. ಶ್ರೀಮಂತರು ಬಡವರು ಅಂತ ಏನಿಲ್ಲ ಕನಸು ಕಾಣೋದಕ್ಕೆ. ಯಾರು ಬೇಕಾದರೂ ಕನಸು ನೋಡುವಂಥದ್ದು, ಕನಸು ಕಾಣುವಂಥದ್ದು ಒಂದು ಹಕ್ಕಿದೆ ಅಲ್ವಾ? Hi friends, welcome back to my channel. ನಾನಿವತ್ತೊಂದು ಹೀಗೆ ಒಂದು ಸ್ಟೋರಿನ ಹೇಳ್ತಾ ಇದ್ದೀನಿ. ಒಂದು ಬಡ ಹುಡುಗನ ಕನಸು, ದೊಡ್ಡದಾದ ಒಂದು ಕನಸನ್ನು ಹೇಗೆ ಅವನು ನನಸು ಮಾಡ್ದ ಅಂತ ಒಂದು ಸ್ಟೋರಿ ಇದು. ಫ್ರೆಂಡ್ಸ್, ಕನಸು ಯಾರು ಬೇಕಾದರೂ ಕಾಣ್ಬೋದು ಅಲ್ವಾ? ಅದು ಮಕ್ಕಳು, ದೊಡ್ಡವರು, ವಯಸ್ಸಾದವರು ಯಾರು ಬೇಕಾದರೂ ಕನಸು ಕಾಣ್ತಾರೆ. ಅತ್ಯಂತ ಬಡವರು ಸಹ ಅತ್ಯಂತ ಶ್ರೀಮಂತರು ಸಹ ಕನಸನ್ನು ಕಾಣ್ತಾರೆ. ಅದು ಹೇಗೆ ಅಂದರೆ, ನಾನು ಈ ಥರ ಸಾಧನೆ ಮಾಡಬೇಕು ಅಂತ ಸಣ್ಣ ಸಣ್ಣ ಮಕ್ಕಳಿರುವಾಗ ದೊಡ್ಡ ಒಂದು ಕನಸನ್ನು ಕಾಣ್ತಾರೆ. ನಾನು ಅವನು ಎಷ್ಟೇ ಬಡವನಾಗಿರಲಿ, ಆದರೂ ನಾನು ಒಳ್ಳೆಯ ಒಂದು ಶ್ರೀಮಂತನಾಗುವಂಥದ್ದು ಒಂದೇನೋ ಒಂದು ಕನಸು ಕಾಣ್ತಾನೆ, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಒಬ್ಬರು ಪ್ರತಿಯೊಬ್ಬರ ಮನುಷ್ಯನು ಕನಸನ್ನು ಕಂಡೇ ಕಾಣ್ತಾನೆ, ಗುರಿಯನ್ನು ಇಟ್ಕೊಂಡೇ ಇಟ್ಕೊಂಡಿರ್ತಾನೆ ತನ್ನ ಜೀವನದಲ್ಲಿ. ಹಾಗೆ ಒಬ್ಬ ವಿಜಯ್ ಅನ್ನೋ ಒಂದು ಬಡ ಹುಡುಗನ ಸ್ಟೋರಿನ ನಾನು ಹೇಳ್ತಾ ಇದ್ದೀನಿ. ವಿಜಯ್ ಅನ್ನೋನು ಬಡ ಹುಡುಗ. ಅವನ ತಂದೆ ತಾಯಿ ತುಂಬ ಬಡವರು ಇರ್ತಾರೆ. ತಂದೆ ಅವನನ್ನು ಎಷ್ಟೋ ಕಷ್ಟಪಟ್ಟು ದುಡಿದು ಮಗನನ್ನು ಸಾಕ್ತಾರೆ. ಆದರೆ ಆ ಹುಡುಗಂದು ತುಂಬ ದೊಡ್ಡ ಕನಸಿರುತ್ತೆ. ಅದೇನೆಂದರೆ, ನಾನು I A S officer ಆಗಬೇಕು ಅಂತ. I A S officer ಆಗಲಿಕ್ಕೆ ಎಷ್ಟೆಲ್ಲ ಎಕ್ಸಾಮ್ಗಳನ್ನು ಪಾಸ್ ಮಾಡಬೇಕು, ಅದು ಸುಲಭವಾದ ಮಾತಲ್ಲ. ಆದರೂ ಅವನು ಅವನ ಕನಸು ಅದು ಒಂದು ಅವನ ಗುರಿಯಾಗಿರುತ್ತೆ. ಅದನ್ನು ಅವನು ನೆರವೇರಿಸಲಿಕ್ಕೆ ಅಂತ ಹಗಲು ರಾತ್ರಿ ಓದಿಕೊಂಡು ಪ್ರಯತ್ನ ಮಾಡ್ತಾನೆ, ಶ್ರಮ ಪಡ್ತಾನೆ. ಅವನ ತಂದೆ ಆಟೋ ಡ್ರೈವರ್ ಆಗಿರ್ತಾರೆ. ಅವರು ಸಹ ತನ್ನ ಮಗನ ಒಂದು ಕನಸಿನ ಕನಸನ್ನು ಈಡೇರಿಸಲಿಕ್ಕೆ ಅಂತ ತುಂಬ ಶ್ರಮ ಪಡ್ತಾರೆ. ಅವರು ಜಾಸ್ತಿ ಹಗಲು ರಾತ್ರಿ ಅನ್ನೋದಲ್ ಅಂತ ಆಟೋವನ್ನು ಓಡಿಸಿ ತನ್ನ ಮಗನಿಗೋಸ್ಕರ ಅವರು ಕಷ್ಟಪಡ್ತಾರೆ. ಹೀಗಿರುವಾಗ ಅವನು ಹೀಗೆ ಟೆಂತ್ ಪಾಸ್ ಮಾಡ್ದ, ಕಾಲೇಜಿಗೆ ಹೋಗ್ತಾನೆ, U P S C exam ಬರಿತಾನೆ ಆ ಹುಡುಗ. ಎಕ್ಸಾಮ್ ಬರೆಯೋದು U P S C exam ಅಂದರೆ I A S officer ಆಗಬೇಕಾದ್ರೆ U P S C exam ಬರೀಬೇಕು. ಅದು ತುಂಬ ಕಷ್ಟದ ಮಾತು. ಅದು ಸುಲಭವಾಗಿ ಮಾ ಪಾಸ್ ಮಾ ಆಗೋದೇ ಕಷ್ಟ. ಅವನಿಗೆ ಎಷ್ಟು ಕಷ್ಟ ಇರುತ್ತೆ ಅಂದರೆ, ಅವನಿಗೆ ಮನೆಯಲ್ಲಿ ಲೈಟಿನ ಕೊರತೆಯೂ ಇರುತ್ತೆ. ಅವನು ಏನು ಮಾಡ್ತಾನೆ, ಅವನ ತಾಯಿ ತರಕಾರಿ ಮಾರೋವಳಾಗಿರ್ತಾಳೆ. ತಾಯಿ ಜೊತೆ ಕುಳಿತು ರೋಡ್ ಸೈಡಲ್ಲಿ ರೋಡಿನ ಲೈ ದೀಪದ ಸ್ಟ್ರೀಟ್ ಲೈಟಿಂದ ಅವನು ಓದ್ ಓದೋದನ್ನು ಮಾಡ್ತಾನೆ ರಾತ್ರಿ ಎಲ್ಲ ಕುಳಿತು. ಜಾಸ್ತಿ ಮನೆಯೊಳಗೆ ಅವನಿಗೆ ಓದಲಿಕ್ಕಾಗಲ್ಲ, ಲೈಟ್ ಇಲ್ಲ ಅಂತ ಸ್ಟ್ರೀಟ್ ಲೈಟಲ್ಲೇ ಓದೋದು. ಒಟ್ಟು ಅವನು ಅಂದರೆ ತನ್ನ ಓದಿನ ಮೇಲೆ ತುಂಬ ಒಂದು ಶ್ರದ್ಧೆಯಿಂದ ಓದೋದನ್ನು, ಅವನು ಎಲ್ಲಿ ಹೋದರೂ ಅವನು ಓದೋದನ್ನು ನಿಲ್ಲಿಸಲ್ಲ. ಅವನು ಅವನ ಗುರಿ ಒಂದೇ ಆಗಿರುತ್ತೆ, ನಾನು I A S officer ಆಗಲೇಬೇಕು ಅಂತ. ಅವನು ಹೀಗೆ ಓದ್ತಿರುವಾಗ ರೋಡಲ್ಲಿ ನೋಡೋರೆಲ್ಲ ಅವನ ಬಗ್ಗೆ ಆಡ್ಕೊಂಡು ನಗ್ತಾರೆ, ಇವನೇನು ರೋಡಲ್ಲಿ ಕುತ್ಕೊಂಡು ಸ್ಟ್ರೀಟ್ ಲೈಟಲ್ಲಿ ಈ ಥರ ಕುತ್ಕೊಂಡು ಓದ್ತಾ ಇದ್ದಾನೆ ಅಂತಲೂ ನಗ್ತಾರೆ. ಏನು ಅಷ್ಟೊಂದು ಓದಿ ಏನು ಮಾಡ್ತೀಯಾ ನೀನು, ಏನೂ ಆಗಲ್ಲ ಅಂತ ಎಲ್ಲರೂ ಆ ಕಡೆ ಈ ಕಡೆ ಮನೆಯವರು, ಪಕ್ಕದ ಮನೆಯವರು ಅಥವಾ ಊರು ಊರಿನ ಜನ ನಗ್ತಾರೆ.
ಹೀಗೆಲ್ಲ ಓದಿ ನೀನು I A S officer ಆಗಲಿಕ್ಕೆಲ್ಲ ಆಗಲ್ಲ, ಹಾಗೆ ಹೀಗೆ ಅಂತ. ಅದೇ ಥರ ಅವನು ಕಾಲೇಜಿಗೆ ಹೋಗಿ ಒಂದು ವರ್ಷ I A S ಎಕ್ಸಾಮನ್ನು ಬರಿತಾನೆ, ಯು ಪಿ ಎಸ್ ಸಿ ಎಕ್ಸಾಮನ್ನು. ಆದರೆ ಅದು ಅವನು ಅದರಲ್ಲಿ ಸಕ್ಸಸ್ ಆಗಲ್ಲ, ಫೇಲ್ ಆಗ್ತಾನೆ. ಅವನನ್ನು ಆಡ್ಕೊಂಡು ಹೋಗೋರು ಇನ್ನೂ ಜನ ಇರ್ತಾರೆ, ನಗ್ತಾರೆ. ಆದರೆ ಅವನು ಅದಕ್ಕೆ ಯಾವುದಕ್ಕೂ ಕಿವಿಗೊಡೋದೇ ಇಲ್ಲ. ಅವನು ತನ್ನ ಒಂದು ಕಾರ್ಯ ಸಾಧನೆಗಂತ ಅವನು ಏನೂ ಇವರು ಯಾರ ಮಾತನ್ನು ಲೆಕ್ಕಕ್ಕೆ ಹಾಕ್ಕೊಳ್ಳಲ್ಲ, ಮತ್ತೆ ಚೆನ್ನಾಗಿ ಇನ್ನೂ ಜಾಸ್ತಿ ಓದ್ತಾನೆ. ಹೀಗಿರುವಾಗ ಸೆಕೆಂಡ್ ಮತ್ತೆ ಎರಡನೇ ಸರಿನೂ ಅವನು ಚಾನ್ಸ್ ತಗೊಳ್ತಾನೆ, ಎಕ್ಸಾಮ್ ಬರೀತಾನೆ, ಅದರಲ್ಲೂ ಫೇಲ್ ಆಗ್ತಾನೆ. ಅದು U P S C exam ಎಲ್ಲ ಬರೆಯೋದು, ಅದು ಪಾಸ್ ಆಗೋದು ಅಂದರೆ ಬಹಳ ಕಷ್ಟದ ಕೆಲಸ. ಆದ್ರೂ ತನ್ನ ಒಂದು ಈ ಏನು ಗುರಿಯನ್ನು ಮುಟ್ಟಲೇಬೇಕು ಅಂತ ಅವನು ಮತ್ತೂ ಜಾಸ್ತಿ ಓದ್ತಾನೆ. ದಿನಕ್ಕೆ ಹದಿನೆಂಟರಿಂದ ಇಪ್ಪತ್ತು ತ ಗಂಟೆ ಅವನು ಓದ್ತಾನೆ. ಆಮೇಲೆ ಮೂರನೇ ಸರಿ ಆ ಎಕ್ಸಾಮನ್ನು ಪಾಸ್ ಮಾಡೇ ಮಾಡ್ತಾನೆ. ಅವನು ಎಷ್ಟು ಕಷ್ಟಪಟ್ಟು ಓದಿರ್ತಾನಲ್ಲ, ಆದರೆ ಮೂರನೇ ಸರಿ ಅವನು ಆ ಎಕ್ಸಾಮನ್ನು ಪಾಸ್ ಮಾಡಿದಾಗ ಅವನು ಅವನ ಖುಷಿಗೆ ಪಾರವೇ ಇಲ್ಲ, ಅವನ ಮನೆಯವ್ರಿಗೆ ಖುಷಿಗೆ ಪಾರನೇ ಇಲ್ಲ. ಅಂದರೆ ಅವನು ಒಂದಲ್ಲದೆ ಅವನ ತಂದೆ ತಾಯಿ ಎಲ್ಲರೂ ತುಂಬ ಖುಷಿ ಪಡ್ತಾರೆ. ಆವಾಗ ಏನು ಆಡ್ಕೊಂಡು ನಕ್ಕಿದ್ರಲ್ಲ ಊರಿನವರು, ಅವರು ಸಹ ಇವನಿಗೆ ಶಾಬಾಸ್ ಅಂತ ಹೇಳ್ತಾರೆ. ಯಾಕೆಂದರೆ ಇವನಿಗೆ ಏನೂ ಮಾಡಲಿಕ್ಕಾಗಲ್ಲ, ಇವನು ಏನು ರೋಡ್ ಸೈಡೆಲ್ಲ ಕುತ್ಕೊಂಡು ಓದಿ ಇವನು you I A S officer ಆಗ್ಲಿಕ್ಕೆ ಸಾಧ್ಯನಾ ಅಂತ ಅವರೆಲ್ಲ ಆಡ್ಕೊಂಡು ನಗ್ತಿದ್ರು. ಆದರೆ ಅದು ಅವರು ನಕ್ಕಿದ್ದಕ್ಕೆ ತಿರುಗೇಟು ಕೊಟ್ಟು ಇವನು ಪಾಸ್ ಆಗ್ತಾನೆ, ಒಳ್ಳೆ ಮಾರ್ಕ್ಸಲ್ಲಿ ಪಾಸಾಗಿ ಚೆನ್ನಾಗಿ ಮಾರ್ಕ್ಸ್ ತಗೊಳ್ತಾನೆ, I A S ಆಫೀಸರಾಗಿ ನೆಕ್ಸ್ಟ್ ಅವನು ಬರ್ತಾನೆ ಊರಿಗೆ. ಅವನಿಗೆ ತುಂಬ ಒಂದು ಏನು ಸ್ವಾಗತ ಮಾಡಲಾಗುತ್ತೆ ಅವನನ್ನು. ಈ ಥರ ಒಂದು ಆ ಡ್ರೆಸ್ಸಲ್ಲಿ ನೋಡಿ ಅವನ ತಂದೆ ತಾಯಿ ತುಂಬ ಖುಷಿ ಪಡ್ತಾರೆ, ಊರವರಿಗೂ ಹೆಮ್ಮೆ ಆಗುತ್ತೆ. ನಾವೆಲ್ಲ ಆಡ್ಕೊಂಡು ನಕ್ಕಿದ್ವಿ, ಆದರೂ ಇವನು ಮುಂದೆ ಒಂದು ದೊಡ್ಡ ಆಫೀಸರ್ ಆದ ಅಂತ ಅವರು ಖುಷಿ ಪಡ್ತಾರೆ. ಯಾರೂ ಇಲ್ಲ ನಮ್ಮೂರಲ್ಲಿ, ನೀನು ಆದೆಯಲ್ಲ ಅಂತ ಅವರು ಅವನಿಗೆ ಸಾರಿ ಕೇಳ್ತಾರೆ. ನಾವೆಲ್ಲ ಆವಾಗ ನಿನಗೆ ಆಡ್ಕೊಂಡು ನಗ್ತಿದ್ವಿ, ನಮ್ಮನ್ನು ಕ್ಷಮಿಸ್ಬಿಡು ಅಂತ ಎಲ್ಲರೂ ಅವನಿಗೆ ಹೇಳ್ತಾರೆ. ಅವನು I P S officer sorry I A S officer ಆಗಿ ಬರ್ತಾನಲ್ಲ, ಆವಾಗ ಅವರಿಗೆ ಎಲ್ಲಿಲ್ಲದ ಆನಂದ, ಮನೆಯವರಿಗೆ ಎಲ್ರಿಗೂ ಎಲ್ಲಿಲ್ಲದ ಆನಂದ. ತಮ್ಮ ಒಂದು ಕನಸನ್ನು ನನಸು ಮಾಡ್ದ ಅಂತ ತಂದೆ ತಾಯಿ ಬಹಳ ಖುಷಿಯಾಗ್ತಾರೆ. ಕಷ್ಟಪಟ್ಟು ಎಷ್ಟೋ ಕಷ್ಟದಿಂದ ಓದಿಸಿ ತನ್ನ ಮಗನ್ನ ಅವರು ಒಂದು I A S officer ಮಾಡಲಿಕ್ಕೆ ಅವರು ಕನಸು ಕಂಡಿರ್ತಾರೆ, ಅವನ ಕನಸನ್ನು ಅವರು ನನಸು ಮಾಡಿರ್ತಾರೆ. ಅವರಿಗೂ ಹೆಮ್ಮೆ ಆಗುತ್ತೆ ತನ್ನ ಮಗನ ಮೇಲೆ. ಹಾಗೆ ಹೇಳೋದು, ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಏನು ಬೇಕಾದರೂ ಮನುಷ್ಯ ಮನಸ್ಸಲ್ಲಿ ಮಾಡಿದರೆ ನಾನು ಮಾಡಬೇಕು ಅಂತ ಎಂಥವರಾದರೂ ಯಾವ ಸಾಧನೆ ಆದರೂ ಮಾಡ್ಬೋದು. ಅದಕ್ಕೆ ಯಾವುದೇ ಒಂದು ಬಡವ ಶ್ರೀಮಂತ ಅನ್ನೋದು ಇಲ್ಲವೇ ಇಲ್ಲ. ಓದಲಿಕ್ಕಂತೂ ಬಡವ ಶ್ರೀಮಂತ ಅನ್ನೋದಿಲ್ಲ. ಯಾರು ಬೇಕಾದರೂ ನಾನು ಇದನ್ನು ಮಾಡಲೇಬೇಕು ಅಂತ ಸಾಧನೆ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟಪಡಲೇಬೇಕಾಗುತ್ತೆ. ಕಷ್ಟಪಟ್ಟಾಗ ಅದು ಫಲ ಸಿಕ್ಕೇ ಸಿಗುತ್ತೆ. ಇದಾಗಿತ್ತು ಇವತ್ತಿನ ಸ್ಟೋರಿ. ಸಾಧನೆಗೆ ಸಿಕ್ಕ ಫಲ ಅಥವಾ ಕಷ್ಟಪಟ್ಟಿದ್ದಕ್ಕೆ ಸಿಕ್ಕುವಂಥ ಸಿಕ್ಕಿದಂಥ ಫಲ ಇದಾಗಿತ್ತು. Thank you friends. ಹೇಗನ್ನಿಸ್ತು ಅಂತ ಹೇಳಿ. ಈ ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸ್ಟೋರಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಒಂದು ಬಡ ಹುಡುಗನ ಸ್ಟೋರಿ, ಬಡ ಹುಡುಗ ಒಂದು I A S officer ಆಗಿದ್ದ ಸ್ಟೋರಿ ಇದು. Thank you. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.